ಅಗಸ್ಟ್ ಮೊದಲ ದಿನವೇ ದೇಶದ ಜನತೆಗೆ ಬಿಗ್ ಶಾಕ್, ಇಂದಿನಿಂದ LPG ಸಿಲಿಂಡರ್ ಬೆಲೆ ಏರಿಕೆ. ದೇಶದ ಜನತೆಗೆ ಆಗಸ್ಟ್ ತಿಂಗಳ ಮೊದಲ ದಿನವೇ ಭರ್ಜರಿ ಶಾಕ್ ತಟ್ಟಿದೆ. ಗ್ಯಾಸ್ ಸಿಲಿಂಡರ್ ಬೆಲೆ ಇಂದಿನಿಂದ ಏರಿಕೆಯಾಗಿದ್ದು, ಕೇಂದ್ರ ಬಜೆಟ್ ಎಫೆಕ್ಟ್ನಿಂದಾಗಿ ತೈಲ ಮಾರುಕಟ್ಟೆ ಕಂಪನಿಗಳು ಬೆಲೆ ಏರಿಕೆ ಮಾಡಲು ನಿರ್ಧರಿಸಿರುವುದರಿಂದ ಜನರ ಜೇಬಿಗೆ ಕತ್ತರಿ ಬೀಳಲಿದೆ. ಎಲ್ಲೆಲ್ಲಿ ಯಾವ ಗ್ಯಾಸ್ ಬೆಲೆ ಏರಿಕೆಯಾಗಿದೆ? ಇಂದು ಸಿಲಿಂಡರ್ ಬೆಲೆ ಗಣನೀಯವಾಗಿ ಇಳಿಕೆಯಾಗಬಹುದು ಎಂದು ಹಲವರು ಭವಿಷ್ಯ ನುಡಿದಿದ್ದರು. ಆದರೆ ಅದು ಆಗಲಿಲ್ಲ. ಕೇಂದ್ರ ಬಜೆಟ್ ನಂತರ ಸಿಲಿಂಡರ್ ಬೆಲೆಯಲ್ಲಿ ಏರಿಕೆ ಉಂಟಾಗಿದ್ದು, ಬೆಲೆ ಕಡಿತದ ನಿರೀಕ್ಷೆಯಲ್ಲಿದ್ದ ಜನರಿಗೆ ಶಾಕ್ ತಟ್ಟಿದೆ. ಅಂದಹಾಗೆ ಈ ಬೆಲೆಯು ಏರಿಕೆಯು ಒಂದು ವರ್ಗಕ್ಕೆ ಸೀಮಿತವಾಗಿದ್ದು, ಬೆಲೆ ಏರಿಕೆಯಿಂದ ಯಾರ ಜೇಬಿಗೆ ಕತ್ತರಿ ಬೀಳಲಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಆಗಸ್ಟ್ ಒಂದು, ಎರಡು ಸಾವಿರದ ಇಪ್ಪತ್ನಾಲ್ಕರಂದು LPG ಗ್ಯಾಸ್ ಸಿಲಿಂಡರ್ಗಳ ಮೇಲೆ ಹಣದುಬ್ಬರದ ಆಘಾತ ತಟ್ಟಿದ್ದು, ಕೇಂದ್ರ ಬಜೆಟ್ ನಂತರ ತೈಲ ಮಾರುಕಟ್ಟೆ ಕಂಪನಿಗಳು LPG ಸಿಲಿಂಡರ್ ಬೆಲೆಯನ್ನು ಹೆಚ್ಚಿಸಿವೆ. ಈ ಬಾರಿಯೂ ಹತ್ತೊಂಬತ್ತು ಕೆಜಿ ವಾಣಿಜ್ಯ LPG ಗ್ಯಾಸ್ ಸಿಲಿಂಡರ್ಗಳ ಬೆಲೆ ಬದಲಾಗಿದ್ದು, ಹದಿನಾಲ್ಕು ಕೆಜಿ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬೆಲೆ ಈ ಬದಲಾಗಿಲ್ಲ. ಐಒಸಿಎಲ್ನ ವೆಬ್ಸೈಟ್ ಪ್ರಕಾರ ದೇಶಾದ್ಯಂತ ವಾಣಿಜ್ಯ ಗ್ಯಾಸ್ ಸಿಲಿಂಡರ್ಗಳ ಹೊಸ ಬೆಲೆಗಳು ಆಗಸ್ಟ್ ಒಂದು, ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಆರರಿಂದಲೇ ಜಾರಿಗೆ ಬರಲಿದೆ. ಇತ್ತೀಚಿನ ಬದಲಾವಣೆಯ ನಂತರ ಈಗ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಹತ್ತೊಂಬತ್ತು ಕೆಜಿ LPG ಸಿಲಿಂಡರ್ ಬೆಲೆ ಒಂದು ಸಾವಿರದ ಆರುನೂರ ನಲವತ್ತಾರು ರುನಿಂದ ಒಂದು ಸಾವಿರದ ಆರುನೂರ ಐವತ್ತೆರಡು ರು ಐವತ್ತು ಪೈಸೆಗೆ ಏರಿಕೆಯಾಗಿದೆ. ಇಲ್ಲಿ ಪ್ರತಿ ಸಿಲಿಂಡರ್ಗೆ ಆರು ಪೈಸೆ ಆರು ರೂಪಾಯಿ ಐವತ್ತು ಪೈಸೆ ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ಇನ್ನು ಕೋಲ್ಕತ್ತಾದಲ್ಲಿ ವಾಣಿಜ್ಯ ಗ್ಯಾಸ್ ಸಿಲಿಂಡರ್ ಬೆಲೆ ಎಂಟು ರೂಪಾಯಿ ಐವತ್ತು ಪೈಸೆ ರೂಪಾಯಿ ಏರಿಕೆ ಮಾಡಲಾಗಿದೆ. ಕೋಲ್ಕತ್ತಾದಲ್ಲಿ ಇದುವರೆಗೆ ಒಂದು ಸಾವಿರದ ಏಳುನೂರ ಐವತ್ತಾರು ರುಗೆ ಲಭ್ಯವಿದ್ದ ಹತ್ತೊಂಬತ್ತು ಕೆಜಿ LPG ಸಿಲಿಂಡರ್ ಈಗ ರು ಒಂದು ಸಾವಿರದ ಏಳುನೂರ ಅರವತ್ನಾಲ್ಕು ಐವತ್ತು ಪೈಸೆಗೆ ಲಭ್ಯವಾಗಲಿದೆ. ಮುಂಬೈನಲ್ಲಿ ಈ ಸಿಲಿಂಡರ್ ಬೆಲೆ ಇಂದಿನಿಂದ ಒಂದು ಸಾವಿರದ ಆರುನೂರ ಐದು ರುಗೆ ಏರಿಕೆಯಾಗಿದ್ದು, ಇದುವರೆಗೆ ಒಂದು ಸಾವಿರದ ಐದುನೂರ ತೊಂಬತ್ತೆಂಟು ರೂಪಾಯಿ ಇತ್ತು. ಇದಲ್ಲದೆ ಚೆನ್ನೈನಲ್ಲೂ LPG ಸಿಲಿಂಡರ್ ಬೆಲೆ ಏರಿಕೆಯಾಗಿದ್ದು, ನಿನ್ನೆಯ ತನಕ ಒಂದು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿ ಐವತ್ತು ಪೈಸೆ ರೂಪಾಯಿಗೆ ದೊರೆಯುತ್ತಿದ್ದ ವಾಣಿಜ್ಯ ಸಿಲಿಂಡರ್ ಈಗ ಒಂದು ಸಾವಿರದ ಎಂಟುನೂರ ಹದಿನೇಳು ರುಗೆ ಲಭ್ಯವಾಗಲಿದೆ. ಬೆಂಗಳೂರಿನಲ್ಲಿ ಡೊಮೆಸ್ಟಿಕ್ LPG ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಬೆಲೆ ರು ಎಂಟುನೂರ ಐದು ರೂಪಾಯಿ ಐವತ್ತು ಪೈಸೆ ಆಗಿದೆ. ಕಳೆದ ತಿಂಗಳಿಗೆ ಹೋಲಿಸಿದರೆ LPG ಬೆಲೆಯಲ್ಲಿ ಯಾವುದೇ ಬದಲಾವಣೆ ದಾಖಲಾಗಿಲ್ಲ. LPG ಬೆಲೆಯು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ರು ಎಂಟುನೂರ ಐದು ಐವತ್ತು ಪೈಸೆನಲ್ಲಿ ಬದಲಾಗದೆ ಉಳಿದಿದೆ. ಕಳೆದ ಹನ್ನೆರಡು ತಿಂಗಳಲ್ಲಿ LPG ಬೆಲೆ ಟ್ರೆಂಡ್ ಕಡಿಮೆಯಾಗುತ್ತಿದೆ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ರು ಒಂದು ನೂರು ಇಳಿಕೆಯಾಗಿದೆ. ಈ ಹಿಂದೆ ಹತ್ತೊಂಬತ್ತು ಕೆಜಿಯ ವಾಣಿಜ್ಯ ಸಿಲಿಂಡರ್ಗಳ ಬೆಲೆಯನ್ನು ಸತತ ನಾಲ್ಕು ತಿಂಗಳಿನಿಂದ ಕಡಿಮೆ ಮಾಡಲಾಗುತ್ತಿದ್ದು, ಕಳೆದ ತಿಂಗಳು ಅಂದರೆ ಜುಲೈ ಒಂದರಿಂದ ಹತ್ತೊಂಬತ್ತು ಕೆಜಿಯ LPG ಸಿಲಿಂಡರ್ ಬೆಲೆಯಲ್ಲಿ ಸುಮಾರು ಮೂವತ್ತು ರೂಪಾಯಿ ಇಳಿಕೆಯಾಗಿತ್ತು. ಜೂನ್ನಲ್ಲಿ ಹತ್ತೊಂಬತ್ತು ಕೆಜಿ LPG ಸಿಲಿಂಡರ್ಗಳ ಬೆಲೆ ಹತ್ತೊಂಬತ್ತು ರು, ಮೇ ಒಂದರಿಂದ ವಾಣಿಜ್ಯ LPG ಸಿಲಿಂಡರ್ಗಳ ಬೆಲೆಯಲ್ಲಿ ಹತ್ತೊಂಬತ್ತು ರೂಪಾಯಿ ಇಳಿಕೆಯಾಗಿತ್ತು. ಏಪ್ರಿಲ್ಗೂ ಮುನ್ನ ಸತತ ಮೂರು ತಿಂಗಳಿನಿಂದ ವಾಣಿಜ್ಯ ಸಿಲಿಂಡರ್ಗಳ ಬೆಲೆಯಲ್ಲಿ ಏರಿಕೆಯಾಗಿತ್ತು.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದ.